ಅವರ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಯಾಕಪ್ಪ ಅಂದ್ರೆ ಈ ಸಿದ್ದರಾಮೇಶ್ವರರು ಕಾಯಕ ಯೋಗಿ, ಈ ದುಡಿಯುವ ಶ್ರಮಿಕ ವರ್ಗದ ಪ್ರತೀಕ ಅಂತ ಹೇಳ್ಬೋದು ಸಿದ್ದರಾಮೇಶ್ವರನ್ ನಾವು. ಸಿದ್ದರಾಮೇಶ್ವರರು ಇವತ್ತೇನು ಮಹಾರಾಷ್ಟ್ರ ಇದೆ, ಮಹಾರಾಷ್ಟ್ರದ ಸೊಲ್ಲಾಪುರ ಗ್ರಾಮದಲ್ಲಿ ಸೊನ್ನಲಿ ಎಂಬ ಗ್ರಾಮದ ತಾಯಿ ಸೊನ್ನಲಿ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ತಂದೆ ಮುದ್ದುಗೌಡ, ತಾಯಿ ಸುಗ್ಗಲೆ. ಇವರು ಸುಮಾರು 16ನೇ ವರ್ಷಕ್ಕೆ ಹೋಗಿ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡೀತಾರೆ. ಅಂದರೆ 16ನೇ ವರ್ಷಕ್ಕೆ ಇವರು ದೈವ ಪ್ರೇರಿತರಾಗಿದ್ದರು. ಸೊನ್ನಲಿಗೆ ಬಂದ ಆ ಗ್ರಾಮದಲ್ಲಿ ಪ್ರಾರಂಭ ಮಾಡ್ತಾರೆ. ರೈತರಿಗೆ ಸಹಾಯ ಮಾಡುವ ನೆಪದಲ್ಲಿ ಕೆರೆ ಕುಂಟೆಗಳನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಕೆರೆ ಕಟ್ಟೆಗಳನ್ನು ಕಟ್ಟುವುದರ ಮುಖಾಂತರ ಇವರು ಕರ್ಮಯೋಗಿಯಾಗಿ ಆ ಒಂದು ಸಮಾಜದ ಒಟ್ಟಿಗೆ ಭಾಗವಹಿಸ್ತಾ ಅನುಭವ ಮಟ್ಟಕ್ಕೆ ಹೋಗ್ತಾರೆ. ಏನ್ ನಾರಾಯಣ ಸೋಮಣ್ಣ ಹೇಳಿದಾಗೆ ಅವರು ನಮ್ಮ ಬಸವಣ್ಣವರ ಸಮಕಾಲಿಕರು. ಬಸವಣ್ಣವರ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ಮಹಾನ್ ವಿದ್ವಾಂಸರನ್ನು ಮಾತ್ರ ಕರೀತಾ ಇದ್ರು. ಅಂಥವರಲ್ಲಿ ನಮ್ಮ ಸಿದ್ದರಾಮೇಶ್ವರರು ಕೂಡ ಒಬ್ಬರಾಗಿದ್ದರು. ಇವರು ಆ ಅನುಭವ ಮಂಟಪದಲ್ಲಿ ಭಾಗವಹಿಸಿ ಅಂದಿನಿಂದ ಶಿವಯೋಗಿ ಆಗ್ತಾರೆ. ಇವರು ಸುಮಾರು ಸಿದ್ದರಾಮ ವಚನ, ಸ್ವರವಚನ, ಬಸವ ಸ್ತೋತ್ರ ತ್ರಿವಿಧಿ, ಅಷ್ಟೋವರ್ಣ ಸ್ತೋತ್ರ ತ್ರಿವಿಧಿ, ಸಂಕೀರ್ಣ ತ್ರಿವಿಧಿ, ಹೀಗೆ ಸುಮಾರು 1163 ವಚನಗಳು ಇಲ್ಲಿವರೆಗೂ ಕೂಡ ಸಿಕ್ಕಿದೆ. ಇವತ್ತು ಹಿಂದೆ ನಿಮ್ಮ ಪಕ್ಷದ ನಿಮ್ಮ ಜಾತ್ರೆಗಾದ್ರೂ ದೂರ ಇದ್ದರು, ಇವತ್ತೆಲ್ಲ ಒಟ್ಟಿಗೆ ಬರ್ತಾ ಇದ್ದಾರೆ. ನಾನೆಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡೋಗುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇತಿಹಾಸದಲ್ಲಿ ಬಂಗಾರಪುರ ಸಭೆಯಲ್ಲಿ ಸುಮಾರು ಬೋವಿ ಜನದ 40 ಜನರಿಗೆ ಇವತ್ತು ಉದ್ಯೋಗವನ್ನು ಕಾಯಂ ಮಾಡೋ ಕೆಲಸವನ್ನು ಮಾಡಿದ್ದೇವೆ. ನಮ್ಮ ಜಾತಿ ಇದೆಯಾ? ನೋ. ಎಸ್ ಎನ್ ನಾರಾಯಣಸ್ವಾಮಿ ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ.
ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರಕಾರ್ಮಿಕರ ಮಗನನ್ನು ಇವತ್ತು ಅಧ್ಯಕ್ಷರನ್ನಾಗಿ ಮಾಡಿದ್ದೇನೆ ಪುರಸಭೆಗೆ. ಇದು ನಮ್ಮ ಇರ್ತಕ್ಕಂಥ, ಅದಕ್ಕೆ ನಾವೆಲ್ಲ ಕೂಡ ಒಂದು ಸೀಮಿತ ಅಲ್ಲ. ಒಬ್ಬ ರಾಜಕಾರಣಿ ಆದರೆ ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸೀಮಿತ ಆಗಬಾರ್ದು ಕೂಡ. ನಮ್ಮ ವೈಮನಸ್ಸುಗಳನ್ನ ಚುನಾವಣೆಗೆ ಅಷ್ಟಕ್ಕೆ ನಿಲ್ಲಿಸಬೇಕು. ಇನ್ನು ಒಂದು ಮುಂದುವರೆದು ನಮ್ಮ ತಾಯಿ ಜನರಾದಾಗ ನಾರಾಯಣ ಸ್ವಾಮಿಯವರು ಬಂದು ಸಾಂತ್ವನ ಹೇಳಿದರು. ಅವತ್ತೇ ಶಬ್ದ ಮಾಡದೆ ನನ್ನ ಜೀವನ ಇರೋ ತನಕ ನಾರಾಯಣ ಸ್ವಾಮಿ ನಾನು ಮಾತಾಡೋದಿಲ್ಲ ಅಂತ. ಎಸ್ ಎನ್ ನಾರಾಯಣ ಸ್ವಾಮಿ ಮಾತಾಡಿದ್ರೆ ಅದು ಕೊನೆ ತನಕ ಉಳಿಸ್ಕೊಳ್ತಾನೆ. ಯಾಕಂದ್ರೆ ಯಾವುದೇ ಒಬ್ಬ ಮನುಷ್ಯ ಕಷ್ಟ ಕಾಲದಲ್ಲಿ ಸಾಂತ್ವನ ಹೇಳಿದ್ರೆ ಅವರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಕೂಡ. ಈ ನಿಟ್ಟಿನಲ್ಲಿ ಬಂಧುಗಳೇ, ಇನ್ನು ಉದ್ಯೋಗ ಖಾತ್ರಿಯಲ್ಲಿ ಸಿಮೆಂಟ್ ರಸ್ತೆಗಳನ್ನು ಚಲನೆ ಮಾಡೋದಕ್ಕೆ ಮೆಂಬರ್ಸ್ ಇರ್ತಾರೆ. ಅವರ ಮೇಲ್ಪಟ್ಟು TPGP ಅನುದಾನದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋಕ್ಕೆ ಅವರಿರ್ತಾರೆ. ಈ ಉಳಿದ ಕೆಲಸಗಳನ್ನು ಮಾಡಲಿಕ್ಕೆ ಶಾಸಕನಾಗಿ ನಾನಿರ್ತೇನೆ. ಹಾಗಾಗಿ ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ನೀವು ಕೂಡ ಒಟ್ಟಿಗೆ ಸೇರಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋಣ. ಏನು ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಹಿಂದುಳಿದ ವರ್ಗದವರು ಯಾರೆಲ್ಲ ವಂಚಿತರಾಗಿದ್ದಾರೆ ಅವರಿಗೆ ಈ ಸಮಾಜದಲ್ಲಿ ಅವರನ್ನು ಮುಂದೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಮಾತನ್ನು ಹೇಳ್ತಾ, ಸಿದ್ದರಾಮೇಶ್ವರ ಏನು ಇವತ್ತು ನಾವು ಜಯಂತಿಯನ್ನು ಮಾಡ್ತಾ ಇದ್ವಿ, ಅವರ ಶಿವಯೋಗಿ ಮಹಾತ್ಮ ಅಂತ ಮಹಾತ್ಮ ಮಾಡಿರ್ತಕ್ಕಂಥ ಕೊಡುಗೆಯನ್ನ ನಾವು ಸ್ಮರಿಸ್ತಾ, ನಾವು ನೀವೆಲ್ಲ ಸೇರಿಕೊಂಡು ಈ ಒಂದು ಕೋಲಾರ ಜಿಲ್ಲೆ ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಲಿಕ್ಕೆ ಒಟ್ಟಿಗೆ ದುಡಿಯೋಣ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಈ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರಿ ಈ ಒಂದು ಸಭೆಗೆ.
ಇವತ್ತು ಈ ತಾರೀಕು ಇಲ್ಲಿ ಈ ಜಗದ್ಗುರು ಸಿದ್ದರಾಮೇಶ್ವರ ಜಯಂತಿ ಆಚರಣೆ ಮಾಡ್ತಾ ಇರೋದು ಬಹಳ ಖುಷಿ ಆಗ್ತದೆ. ಹೋದ ವರ್ಷನೂ ಸ್ವಲ್ಪ ತಡವಾಗಾಯಿತು, ಈ ವರ್ಷನೂ ತಡವಾಗಿದೆ. ಯಾಕಂದರೆ ನನ್ನ ಡೇಟ್ ತಗೋಬೇಕು ಅಂದರು ಅದಕ್ಕೆ ನಮ್ಮ ಶಾಸಕರು ಸಂಸದರ ಡೇಟು ಯಾವತ್ತು ಬೇಕೋ ಅವ್ರನ್ನ ಕೇಳಿಕೊಂಡು ಜೊತೆಯಲ್ಲಿ ಮಾಡೋಣ ಅಂತ ಹೇಳಿದಾಗ ಭಾಳ ಖುಷಿ ಆಯಿತು. ಹೋದ ಜಯಂತಿಯಲ್ಲಿ ನಮ್ಮ ಸ್ವಾಮೀಜಿಗಳು ಬಂದಿದ್ದರು, ಒಂದು ಮಾತು ಹೇಳಿದ್ರು, ಪಕ್ಕದಲ್ಲಿ ನೀವು ಅಧಿಕಾರದಲ್ಲಿರಬೇಕು, ನಮ್ಮ ಜನಾಂಗದ ಮಲ್ಲೇಶು ಅಧಿಕಾರದಲ್ಲಿರಬೇಕು ಅಂದಿದ್ರು. ಅವತ್ತು ಸ್ವಲ್ಪ ಬೇಸರ ಆಯ್ತೇನೋ ನಿಮಗೆ?
ಇಲ್ಲ, ತಮಾಷೆಗೆ ಹೇಳ್ತಾ ಇದ್ದೀನಿ. ದೇವರ ವಿಧಿ ಹಂಗಿರುತ್ತೆ. ಪಕ್ಕ ಪಕ್ಕದಲ್ಲಿ ನಿಮಗೂ ಅಧಿಕಾರ ಇದೆ, ನಮಗೂ ಅಧಿಕಾರ ಇದೆ. ಇವಾಗ ಅದು ದೇವರು ನಿರ್ಣಯ ಮಾಡ್ತಾರೆ ಯಾರಿಗೇನು ಬೇಕು ಅಂತ. ಅದಕ್ಕೆ ಆ ದೇವರ ಮೇಲೆ ಬಿಟ್ಟು ಎಲ್ಲ ನಾವು ಕೆಲಸಗಳು ಮಾಡಬೇಕು. ನಾನು ಸಂಸದರಾಗಿ ಸುಮಾರು ಒಂದು ವಾರ ಆದಮೇಲೆ ಬೂದಿಕೋಟೆಗೆ ಒಂದು ಹಾಸ್ಟೆಲ್ ಉದ್ಘಾಟನೆಗೆ ಹೋಗಿದ್ದೆ. ಅವಾಗ ಶಾಸಕರು ಇದ್ದರು. ಅವತ್ತು ಹೇಳ್ದೆ, ಅಭಿವೃದ್ಧಿ ಮಾಡೋಣ ಬಂಗಾರಪೇಟೆ ಕ್ಷೇತ್ರನ. ಅದು ಅವತ್ತು ಅವರು ನಿನ್ನ ಜೊತೆಯಲ್ಲಿ ನಾನು ಇರ್ತೀನಿ ಅಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವಾಗ ಮಾಡ್ಕೊ ಬರ್ತಾ ಇದ್ದಾರೆ. ಸುಮಾರು 7 ತಿಂಗಳಿಂದ ಯಾವುದಾದ್ರೂ ಕೆಲಸ ಬೇಕು ಅಂದರೆ ಆಯ್ತು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಯಾರೋ ತೊಪ್ನಳ್ಳಿ ಒಂದು ರೋಡ್ ಬೇಕು ಅಂತ ಹೇಳಿದ್ರು. ಅದಕ್ಕೆ ಹೆಂಗೋ ಇವತ್ತು ಸಿಗ್ತಾರೆ ಶಾಸಕರು, ಅವ್ರ ಜೊತೆಗೆ ಹೇಳ್ತೀನಿ. ತಮಿಳ್ನಾಡು ಬಾರ್ಡರ್ವರೆಗೂ ಸ್ವಲ್ಪ ರೋಡ್ ಹದಗೆಟ್ಟಿದೆ, ಸ್ವಲ್ಪ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಶಾಸಕರಿಗೆ ಹೇಳ್ತೀನಪ್ಪ, ಮಾಡಿಕೊಡ್ತಾರೆ, ಅದು ಗ್ಯಾರಂಟಿ. ಏಕೆ ಬಂಗಾರಪೇಟೆ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರ ಅಂತ ಮಾಡಬೇಕು ಅಂತ ಹೋದಾಗ ಅವರೊಬ್ಬರಂದ್ರೆ ಮಾಡೋಕ್ಕಾಗಲ್ಲ. ಅಧಿಕಾರಿಗಳು ಇರಬೇಕು, ನಾವು ಇರಬೇಕು, ಸಾರ್ವಜನಿಕರು ಇರಬೇಕು. ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾರೆ ಅಂತ ಒಂದು ನಂಬಿಕೆ ನನಗಿದೆ. ಇನ್ನೊಂದು ಏನಂದರೆ, ನಮ್ಮ ಜನಾಂಗದ್ದು ನಾವು ಏನಂದರೆ ಅಲಮಾರಿ ಜನಾಂಗ, ಅಂದರೆ ಕಲ್ಲು ಮತ್ತು ಮಣ್ಣು ಕೆಲಸ ಮಾಡಿಕೊಂಡು ಒಂದು ಊರಿಂದ ಇನ್ನೊಂದು ಊರು ಹೋಗಿ ಮಾಡ್ತಾಯಿದ್ವಿ. ಅದು ಸುಮಾರು ಒಂದು 10-15 ವರ್ಷದಿಂದ ಇವಾಗ ನಾವು ಸ್ವಲ್ಪ ಶೈಕ್ಷಣಿಕವಾಗಿ ಸ್ವಲ್ಪ ಮುಂದೆ ಬರ್ತಾ ಇದ್ದೀವಿ. ಅದಕ್ಕೆ ನಮ್ಮ ಜನಾಂಗದವ್ರದ್ದು ನೀವು ನೋಡ್ತಾ ಇರುವಾಗ ಯಾವ್ಯಾವ ಊರಲ್ಲಿ ನಮ್ಮ ಜನಾಂಗ ಇದ್ದಾರೋ ಅವರು ಕರೆಕ್ಟಾಗಿರೋ ಮನೆಗಳಿಲ್ಲ, ಮತ್ತು ಬೇರೆ ಏನೋ ಒಂದು ವ್ಯವಸ್ಥೆ ಇಲ್ಲ. ಅದಕ್ಕೆ ದಯವಿಟ್ಟು ನೀವು ಶಾಸಕರ ನಿಧಿಯಿಂದ ನೀವು ದಯವಿಟ್ಟು ನಮ್ಮ ಜನಾಂಗದವ್ರನ್ನು ಸ್ವಲ್ಪ ಎತ್ತಿ ಹಿಡಿಬೇಕು ಅಂತ ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ. ಊಹಾಪೋಹಗಳು ಬರುತ್ತೆ, ಅವ್ರು ಓಟ್ ಹಾಕ್ತರು ಇವ್ರು ಓಟ್ ಹಾಕ್ತರು ಅಂದರೆ. ಆದರೆ ನೀವು ಬಂಗಾರಪೇಟೆ ಕ್ಷೇತ್ರಕ್ಕೆ ನೀವು ಶಾಸಕರು, ನಾನು ಕೋಲಾರ ಜಿಲ್ಲೆಗೆ ನಾನು ಸಂಸದರು. ಸೊ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ. ಯಾಕಂದರೆ ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇನ್ನು ಜಾಸ್ತಿ ಮಾತಾಡೋಕ್ಕೆ ಹೋದರೆ ಅದೇ ಇಂಥ ವಿಚಾರಗಳು ಬರುತ್ತೆ. ಅದಕ್ಕೆ ಏನೋ ಒಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಒಳ್ಳೇದಾಗಬೇಕು ಅಂದರೆ ನಿಮ್ಮ ಸಹಕಾರ, ಇಲ್ಲಿರೋ ಗೌರ್ಮೆಂಟ್ ಅಫಿಷಿಯಲ್ಸು, ಯಾಕೆಂದರೆ ಎಲ್ಲೋ ಒಂದು ಕಡೆ ಅವರು ಅಧಿಕಾರದಲ್ಲಿದ್ದಾರೆ, ಇವರು ಅಧಿಕಾರದಲ್ಲಿದ್ದಾರೆ ಅಂತ ಬರುತ್ತೆ. ಆದರೆ ಅದೆಲ್ಲ ಏನು ಒಂದು ಪಕ್ಕದಲ್ಲಿಟ್ಟು ಒಂದು ಅಧಿಕಾರ ಏನು ಇರುತ್ತೆ ಅದು ಶಾಶ್ವತ ಅಲ್ಲ, ನನಗೂ ಶಾಶ್ವತ ಅಲ್ಲ, ಯಾರಿಗೂ ಶಾಶ್ವತ ಅಲ್ಲ. ಅದಕ್ಕೆ ದಯವಿಟ್ಟು ಒಂದು ಒಗ್ಗಟ್ಟಾಗಿ ಹೋಗಿ ಒಂದು ಕೆಲಸ ಮಾಡಿ ಈ ಬಂಗಾರಪೇಟೆ ಕ್ಷೇತ್ರದನ್ನು ಒಳ್ಳೆ ಕ್ಷೇತ್ರ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.